ಇದರಿಂದ ಯಾವುದೇ ಪ್ರಾಣಿ ಪಕ್ಷಿಗಳಿಗೂ ತೊಂದರೆ ಆಗಲ್ಲ, ಇದನ್ನು ಯೂಸ್ ಮಾಡ್ತಕ್ಕಂಥವ್ರಿಗೂ ತೊಂದರೆ ಆಗಲ್ಲ.
Okay. I came all the way from Devanahalli Acharya Shri Rakumji Ashram. I am the Dharmadhikari of the ashram. My name is Swami Rakumji. I heard about the products and I came around 100 kilometers from Devanahalli to reach this near to Mandya, this shop called Desi Products, to buy this gun and boiler and the stove which can cook with Saudi. Saudi is firewood. We have a lot of firewood in our ashram. So we thought to save some money from the gas. That is very good. This to chase the cats, the wild cats and wild dogs which are attacking our birds. Something to create a noise. This is not to shoot anybody, but it's got a very powerful sound, boom like that. And I liked it. I think it doesn't hurt anybody. It uses a small thing called atom bomb, which you see in the fireworks shops, that is Pataki shop they call it. I'm very happy to be over here. This man, the owner of the shop, is very creative man. Looks like very powerfully creative, and hope everybody should contribute and buy these products and make it happy. We are buying it for the first time. So let us see by next week or next month I'll be able to come back to tell you how these products are working beautifully. This I have around 500 students in my school in Devanahalli, near to the Stone Hill International School, and we run around 100 cows. We have a Goshala, and we run village product, village support wings also. And our ashram is 22 years in Devanahalli, and Indiranagar is 25 years. ಗನ್ನುಗಳು
use ಮಾಡೋಕ್ಕಿಂತ ಮುಂಚಿತವಾಗಿ ಪ್ರಥಮದಲ್ಲಿ ಮಾಡ್ಬೇಕಾದ ಏನಪ್ಪಾ ಅಂದ್ರೆ ಇದನ್ನ ಲಾಕ್ ಅನ್ನು ಓಪನ್ ಮಾಡ್ಬೇಕು. ಇದನ್ನ ಈ ತರ ಓಪನ್ ಮಾಡ್ಕೊಬೇಕು. ಓಪನ್ ಮಾಡ್ಕೊಂಡು ಇಲ್ಲಿ ಮದ್ದಿದೆ ನೋಡಿ, ಈ ಮದ್ದನ್ನ ಇಲ್ಲಿ ಒಳಗಡೆ ಹಾಕ್ಬೇಕು.
ಓಕೆ, ಇದು ಎಲ್ಲಿ ಸಿಗುತ್ತೆ?
ಇದು ನಮ್ಮ ಹತ್ರ ಸಿಗುತ್ತೆ, ಇಲ್ಲಾಂದ್ರೆ ಪಟಾಕಿ ಮಾರೋ ಕಡೆ ಸಿಗುತ್ತೆ.
ಪಟಾಕಿ ಅಂಗಡಿನಲ್ಲಿ
ಎಲ್ಲೂ ಸಿಗಲಿಲ್ಲ ಅಂದ್ರೆ ನಮ್ಮ ಹತ್ರ ಸಿಗುತ್ತೆ.
ಇದಕ್ಕೆ ಹೆಸರೇನು? ಪಟಾಕಿ ಅಂಗಡಿನಲ್ಲಿ ಏನ್ ಕೇಳಬೇಕು?
ಮದ್ದು.
ಮದ್ದು.
ಇದನ್ನ ಅಟಮ್ ಬಾಂಬ್ ಅಂತ ಹೇಳ್ತೀವಿ.
ಆಟಮ್ ಬಾಂಬ್ ಅವ್ರದ್ದು ಲೆಕ್ಕ ಪ್ರಕಾರ Atom bomb.
ಅಟಮ್ ಬಾಂಬ್ ಅಂತ ಹೇಳ್ತೀವಿ. ಇದನ್ನ ಒಳಗಡೆ ಹಾಕೊಬೇಕು. ಇಲ್ಲಿ ಒಳಗಡೆ ಹಾಕಿದೀನಿ ನೋಡಿ. ಒಳಗಡೆ ಹಾಕಿದ ಮೇಲೆ ಈ ತರ ಬತ್ತಿನ ಹೊರಗಡೆ ಬಿಟ್ಕೊಂಡು ಮತ್ತೆ ಲಾಕ್ ಮಾಡ್ಕೊಬೇಕು.
ಆಚೆ ಬರ್ತದೆ
ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಈ ತರ ಒಂದು ವೇಸ್ಟ್ ಪೇಪರ್ ತಗೊಂಬೇಕು. ವೇಸ್ಟ್ ಪೇಪರ್ ಇದು. ಈ ವೇಸ್ಟ್ ಪೇಪರ್ನ ಸ್ವಲ್ಪ ಪ್ರೆಸ್ ಮಾಡಿ ಒಳಗಡೆ ಹಾಕ್ಬೇಕು. ಒಳಗಡೆ ಹಾಕಿ ಬೆರಳ ತೊಳ್ಕೊಬೇಕು. ಪೂರ್ತಿ ತಳ್ಳಕ್ಕಾಗಲ್ಲ. ಇಲ್ಲಿವರೆಗೆ ಇಲ್ಲೊಂದು ಮಾರ್ಕ್ ಇದೆ ನೋಡಿ, ಇಲ್ಲಿ ಇಲ್ಲೊಂದು ಮಾರ್ಕ್ ಇದೆಯಲ್ಲ, ಇಲ್ಲಿ ಕೈ ಇಟ್ಕೊಬೇಕು. ಇಲ್ಲಿ ಇದನ್ನ ಗಜ ಕಡ್ಡಿ ಅಂತ ಹೇಳ್ತೀವಿ.
ಓಕೆ ಓಕೆ
ಇದ್ರ ಜೊತೆ ಸೈಡ್ ಅಲ್ಲಿ ಇರುತ್ತೆ, ನಾವೇ ಕೊಟ್ಟಿರ್ತೀವಿ.
ಓಕೆ.
ಇದರ ಒಳಗಡೆ ಆ ಪೇಪರ್ನ ತೂರ್ಬೇಕು ಮುಂದೆ.
ಓಕೆ, ಪ್ರೆಸ್ ಮಾಡಿ.
ಎಲ್ಲಿವರೆಗೆ ಪ್ರೆಸ್ ಮಾಡ್ಬೇಕು? ಸ್ವಲ್ಪ ಇಲ್ಲಿವರೆಗೆ ಪ್ರೆಸ್ ಮಾಡ್ಕೊಬೇಕು.
ಓಕೆ.
ಈಗ ಪ್ರೆಸ್ ಮಾಡ್ಕೊಂಡಾಯ್ತು. ಇವಾಗ ಪ್ರೆಸ್ ಮಾಡಿದೀವಿ. ಪ್ರೆಸ್ ಮಾಡ್ಕೊಂಡು ಮತ್ತೆ ಇದನ್ನ ಈ ತರ ಹಾಕೊಬೇಕು. ಹಾಕೊಂಡು ನೋಡಿ, ಈ ತರ ಟೈಲ್ಸ್ ಪೀಸು ಇಲ್ಲಾಂದ್ರೆ ಮರಳು, ಇಲ್ಲಾಂದ್ರೆ ಪೀಸ್ಗಳು, ಕಲ್ಚೂರುಗಳು, ಕಲ್ಚೂರುಗಳನ್ನ ಒಳಗಡೆ ಹಾಕ್ಬೇಕು.
ಅಷ್ಟು ಮೇಲೆ
ಒಂದು 10, ಒಂದು 10ರಿಂದ 15 ಅಥವಾ ಒಂದು 20, ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು. ಜಾಸ್ತಿ ತುಂಬಾರ್ದು, ಪೂರ್ತಿ ತುಂಬಾರ್ದು. ಪುನಃ ಮೇಲ್ಗಡೆ ಸ್ವಲ್ಪ ವೇಸ್ಟ್ ಪೇಪರ್, ಇಲ್ಲಿ ವೇಸ್ಟ್ ಪೇಪರ್ ಇದೆ, ಅಗೇನ್ ಮತ್ತೆ ವೇಸ್ಟ್ ಪೇಪರ್ ಹಾಕೊಬೇಕು.
Again waste.
ಇವಾಗ ಇದನ್ನ ಈ ರೀತಿ ಇಟ್ಕೊಬೇಕು, ಈ ರೀತಿ ಇಟ್ಕೊಬೇಕು. ಇಟ್ಕೊಂಡು ಈ ತರ ಇಟ್ಕೊಂಡು ಇಲ್ಲಿ ಇಟ್ಕೊಬೇಕು. ಇಲ್ಲೊಂದು ಹೋಲ್ ಇದೆ ನೋಡಿ, ಇಲ್ಲಿ ಒಂದು ಹೋಲ್ ಇದೆ. ಈ ಹೋಲನ್ನ ನೇರ ಇಟ್ಕೊಬೇಕು. ಈ ಟ್ರಿಗರ್ ಇಲ್ಲ, ಟ್ರಿಗರ್ ಇಲ್ಲ.
ಇದು ಸ್ವಲ್ಪ ಬೆಂಕಿ ಆಗುತ್ತೆ.
ಇಲ್ಲಿ ಬೆಂಕಿ ತೋರಿಸ್ಬೇಕು.
ಬಟ್ ಬೆಂಕಿ ರಿವರ್ಸ್ ಫೇಸಿಗೆಲ್ಲ ನೋಡಿ.
ಆ ತರ ಬರಲ್ಲ.
Okay.
ಈ ನೀವ್ ಹೇಳೋದು ಇದು ಫೈರ್ ಏನಾದ್ರು ವಾಪಸ್ ಮುಖ ಹೊಡಿತದಾ ಅಥವಾ ವಾಪಸ್ ಹೊಡಿತದಾ?
ವಾಪಸ್ ಇಲ್ಲ, ಹಾ.
No problem. ಇದರಿಂದ ಯಾವುದೇ ಪ್ರಾಣಿ ಪಕ್ಷಿಗಳಿಗೂ ತೊಂದರೆ ಆಗಲ್ಲ, ಇದನ್ನು ಯೂಸ್ ಮಾಡ್ತಕ್ಕಂಥವ್ರಿಗೂ ತೊಂದರೆ ಆಗಲ್ಲ.
ಓಕೆ, ಶೂಟ್ ಮಾಡಿ ತೋರ್ಸಕ್ಕೆ ಆಗುತ್ತಾ?
ಓಕೆ, ಬನ್ನಿ. ಈ ಥರ ಇಟ್ಕೊಬೇಕು. ಓಕೆನಾ? ಬನ್ನಿ ಗುರುಗಳೇ.
ಇದು ಡೆಮಾನ್ಸ್ಟ್ರೇಟ್ ಮಾಡಿದ್ದು, ಇದು ಹೆಂಗೆ ಯೂಸ್ ಮಾಡಬೇಕು ಅಂತ ತೋರಿಸಿದ್ದು, ಸೂಪರ್ ಆಗಿ ಕಾಣಿಸುತ್ತೆ. ಇದಕ್ಕೆ ಬೆಲೆ ಎಷ್ಟಾಗುತ್ತೆ?
ಗುರುಗಳೇ, ಇದ್ರ ಬೆಲೆ ಬಂದು 2500 ರುಪೀಸ್.
ಅಷ್ಟು ಕಡಿಮೆನಾ?
ತುಂಬಾ ಕಡಿಮೆ.
ರೈತರ ಕೈಲಿ ತಗೊಳಕ್ಕೆ ಗುಣ ಜಾಸ್ತಿ ಆಗುತ್ತೆ.
ಯಾರು ಬೇಕಾದ್ರೂ ತಗೊಬೋದು, ಯಾರು ಬೇಕಾದ್ರೂ ತಗೊಬೋದು. ಇದನ್ನ ಇಡೀ ರಾಜ್ಯ ಅಥವಾ ಇಡೀ ಆಲ್ ಓವರ್ ಇಂಡಿಯಾ ನಾವು ಎಲ್ಲಿ ಬೇಕಾದ್ರೂ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. 100 ರುಪೀಸ್ ಚಾರ್ಜ್ ಆಗುತ್ತೆ.
ಅಷ್ಟೇ? ಓಹೋ.
ಟೋಟಲಿ 2600 ರುಪೀಸ್ ಅಮೌಂಟ್ ಅನ್ನ ಪೇ ಮಾಡಿ ನಮ್ಮ ಅಡ್ರೆಸ್ಗೆ, ಅವ್ರ ಅಡ್ರೆಸ್ ಕೊಟ್ರೆ ನಾವು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ.
ಬ್ಯಾಂಗ್ಳೂರ್ ಸಿಟಿನಲ್ಲಿ ಇಲ್ಲಿ ಬರಕ್ಕೆ ಎಷ್ಟು ದೂರ?
ಬ್ಯಾಂಗ್ಳೂರಿಂದ ಇಲ್ಲಿಗೆ 100 ಕಿಲೋಮೀಟರ್.
100 ಕಿಲೋಮೀಟರ್.
ಮೈಸೂರಿಗೆ 60 ಕಿಲೋಮೀಟರ್.
ಎಕ್ಸ್ಪ್ರೆಸ್ ವೇ ನಲ್ಲಿ ಬಂದ್ರೆ?
ಎಕ್ಸ್ಪ್ರೆಸ್ ಬಂದ್ರೆ ಒಂದು 1.5 ಅವರ್
ರೀಚ್ ಆಗುತ್ತೆ. Very good. ಇದು ಈ ಅಂಗಡಿ ಶುರು ಮಾಡಿ ಎಷ್ಟು ವರ್ಷ ಆಯ್ತು?
ನಾವು ನಮ್ಮ ದೇಸಿ ಪ್ರಾಡಕ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ 7 ಇಯರ್ಸ್ ಆಯ್ತು ಮೇಡಮ್.
ಸೊ ಈ ದೇಸಿ ಪ್ರಾಡಕ್ಟ್ಸ್ ಅಡ್ರೆಸ್ ಸ್ವಲ್ಪ ಹೇಳಕ್ಕೆ ಆಗುತ್ತೆ?
ಅದೇ ದೇಸಿ ಪ್ರಾಡಕ್ಟ್ಸ್, KM ದೊಡ್ಡಿ ಟೌನ್, ಮದ್ದೂರು ತಾಲೂಕ್, ಮಂಡ್ಯ ಜಿಲ್ಲೆ, ಕರ್ನಾಟಕ ಸ್ಟೇಟು. ಮೊಬೈಲ್ ನಂಬರ್ ಬಂದು 9353121225. ಈ ನಂಬರ್ಗೆ ಕರೆ ಮಾಡ್ಬೋದು.
ಇನ್ನೂ ಒಂದ್ಸತಿ ಮೆತ್ತಿಗೆ ಹೇಳಿ, ನಂಬರ್ ಸ್ವಲ್ಪ ಮೆತ್ತಿಗೆ ಹೇಳಿ.
ನಂಬರ್ ನಿಧಾನ.
Mobile number, ಹೌದು.
ಮೊಬೈಲ್ ನಂಬರ್ ಬಂದು 9353 121 225.
9353 121 2251.
ಹಾ.
Super.
Company ನಂಬರ್ಗೆ ನೀವು ಅಮೌಂಟ್ ಪೇ ಮಾಡಿ ಅಡ್ರೆಸ್ ಕೊಟ್ರೆ ಕೊರಿಯರ್ ಮುಖಾಂತರ ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ಕಳಿಸ್ಕೊಡ್ತೀವಿ.
Great, super, thank you very much.